ವೀಕ್ಷಕ ನಮಸ್ಕಾರ. ನೋಡಿ, ಇವತ್ತು ಇಡೀ ರಾಜ್ಯದಲ್ಲಿ ಡೆಂಗ್ಯೂ ತಾಂಡವಾಡ್ತಾ ಇದೆ. ನೋಡಿ, ಇವತ್ತು ಇಲ್ಲಿ ತುಮಕೂರಿನಲ್ಲಿರುವಂಥದ್ದು ಎಕ್ಸ್ಟೆನ್ಷನ್ ಏರಿಯಾ ಮಂಗ್ ಮಳ್ಳೂರು ದಿಣ್ಣೆ ಅಂತ. ನೋಡಿ, ಇವತ್ತು ಹಂದಿಗಳ ಹಾವಳಿ ಜಾಸ್ತಿ ಆಗ್ತಾಯಿದೆ. ಹಾಗಾಗಿ ಇದು ಇದೇ ಥರ ಮುಂದುವರೆದ್ರೆ ಜನನಿಬಿಡ ಪ್ರದೇಶದಲ್ಲಿ ಡೆಂಗ್ಯೂ ಸಿಕ್ಕಾಪಟ್ಟೆ ಆಗ್ತಾಯಿದೆ ಮತ್ತು ಹಂದಿ ಜ್ವರ ಬಂದರೂ ಬರ್ಬೋದು. ಹಾಗಾಗಿ ಸಂಬಂಧಪಟ್ಟಂಥ ನಗರ ಪಾಲಿಕೆ ಏನಿದೆ, ತುಮಕೂರು ನಗರ ಪಾಲಿಕೆಯವರು ಇದನ್ನೆಲ್ಲ ಅವಾಯ್ಡ್ ಮಾಡಬೇಕು. ಮತ್ತು ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಇದನ್ನು ಅವಾಯ್ಡ್ ಮಾಡಲಿಲ್ಲ ಅಂತಂದರೆ ಡೆಂಗ್ಯೂ ಬರ್ತಾ ಇರೋದು ಇವತ್ತು ಇಡೀ ರಾಜ್ಯದಲ್ಲಿ ಬಂದಿರೋದು ಕೂಡ. ಹಾಗೆಯೇ ಅತಿ ಹೆಚ್ಚು ಭಾಗದಲ್ಲಿರುವಂಥದ್ದು ಎಲ್ಲ ರಾಜ್ಯದ ಮೂಲೆ ಮೂಲೆಗಳು ಕೂಡ ಇದೆ. ಹಾಗಾಗಿ ತಾವೇನು ನೋಡ್ತಾ ಇದ್ದೀರ, ಇದು ತುಮಕೂರು ಮರಳು ದಿಣ್ಣೆ, ಮರಳೂರಲ್ಲಿರುವಂಥ ಒಂದು ದಿಣ್ಣೆ ಎಕ್ಸ್ಟೆನ್ಷನ್ ಏರಿಯಾ ಏನಿದೆ ಇದು ಅಲ್ಲಿರುವಂಥದ್ದು ನೋಡಿ. ಹಂದಿಗಳ ಸಂಖ್ಯೆ ಜಾಸ್ತಿಯಾಗಿ ಇವತ್ತು ಡೆಂಗ್ಯೂ ಅತಿ ಹೆಚ್ಚು ಬರುವಂಥದ್ದು ಕೂಡ ನಾವು ನೋಡ್ಬೋದು. ನಗರ ಪ್ರದೇಶಗಳಲ್ಲಿ ಅತಿ ಹೆಚ್ಚು ಡೆಂಗ್ಯೂ ಕಾಣಿಸ್ಕೊಳ್ಳುವಂಥದ್ದು. ತುಮಕೂರಲ್ಲೂ ಕೂಡ ಡೆಂಗ್ಯೂ ಇದೆ. ಹಾಗಾಗಿ ಇದು ಸಂಬಂಧಪಟ್ಟಂಥ ನಗರ ಪಾಲಿಕೆಯವರು ಹಾಗೆ ಸಂಬಂಧಪಟ್ಟಂಥ ಜನಪ್ರತಿನಿಧಿಗಳು ಇದನ್ನು ಅವಾಯ್ಡ್ ಮಾಡಬೇಕು. ಇಲ್ಲ ಅಂತಂದರೆ ತುಂಬ ತೊಂದರೆ ಆಗುತ್ತೆ. ಡೆಂಗ್ಯೂ ಇವತ್ತು ಎಲ್ಲ ಕಡೆ ಹರಡಿರೋದ್ರಿಂದ ಮತ್ತು ಹಂದಿಗಳ ಹಾವಳಿ ಜಾಸ್ತಿ ಇದೆ ನೋಡಿ. ಇದನ್ನು ಬಿಡೋಂಗಿಲ್ಲ ಹಿಂಗೆ. ಇದನ್ನು ಸಂಬಂಧಪ ಇದು ಯಾರು ಸಾಕ್ತಾರೋ ಅವರು ಅದನ್ನು ತಗೊಂಡೋಗಿ ಅಲ್ಲಿ ಅವರು ಸಾಕೋ ಕಡೆ ಇಟ್ಕೊಬೇಕು. ಸಾರ್ವಜನಿಕವಾಗಿ ಬಿಡ್ತಾ ಇರೋದು ಇದು ಭಾರಿ ತೊಂದರೆಗೀಡುವಂಥದ್ದು. ಹಂದಿ ಜ್ವರ ಬಂದರೆ ಸಿಕ್ಕಾಪಟ್ಟೆ ಸಮಸ್ಯೆ ಆಗುತ್ತೆ. ಈಗಿರೋ ಡೆಂಗ್ಯೂ ಜ್ವರದಲ್ಲಿ ಇದು ಕೂಡ ಬಂದರೆ ಭಾರಿ ಕಷ್ಟ. ಹಾಗಾಗಿ ಇದನ್ನು ತಡೆಗಟ್ಟಬೇಕು ಅಂತ ಸಾರ್ವಜನಿಕರು ಕೇಳ್ಕೊತಾ ಇದ್ದಾರೆ. ತುಮಕೂರು ಭಾಗದಲ್ಲಂತೂ ಸಿಕ್ಕಾಪಟ್ಟೆ ಹಂದಿಗಳ ಹಾವಳಿ ಇದೆ. ಯಾರು ಇದನ್ನು ಸಾಕ್ತವ್ರೆ ಅದನ್ನು ಅವರು ಅದನ್ನ ತಗೊಂಡೋಗಿ ಅವರು ಸಾಕುವಂಥ ಜಾಗದಲ್ಲಿ ಇಟ್ಕೊಬೇಕು. ಎಲ್ಲೂ ಸಾರ್ವಜನಿಕ ಪ್ರದೇಶಗಳಲ್ಲಿ ಬಿಡಬಾರ್ದು. ಇದು ಮುಖ್ಯವಾಗಿ ತಾವು ನೋಡ್ತಾ ಇದ್ದೀರ ಇದು ಈಗ ಹಂದಿ ಜ್ವರಕ್ಕೆ ಮುಖ್ಯ ಕಾರಣ ಆಗುವಂಥದ್ದು ಇದೆ. ಇದು ತುಮಕೂರಲ್ಲಿರುವಂಥ ಒಂದು ಚಿತ್ರಣ, ಮರಳು ದಿಣ್ಣೆ ಅಂತ ಎಕ್ಸ್ಟೆನ್ಷನ್ ಏರಿಯಾದಲ್ಲಿದೆ. ಇದೇ ಥರ ಎಲ್ಲ ಕಡೆ ಕೂಡ ಇವತ್ತು ಜನನಿಬಿಡ ಪ್ರದೇಶಗಳಲ್ಲಿ ಎಕ್ಸ್ಟೆನ್ಷನ್ ಏರಿಯಾಗಳಲ್ಲಿ ಈ ರೀತಿ ಸರ್ವಸಾಮಾನ್ಯವಾಗಿ ಕಂಡುಬಂದಂಥ ದೃಶ್ಯಗಳು.